Welcome to my channel. ಇವತ್ತಿನ vlog ಹನ್ನೊಂದುವರೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಕೆಲಸ ಏನಪ್ಪ ಅಂದರೆ, ಹೊಲದಲ್ಲಿ ಕ್ರಾಸ್ ನಿಲ್ಸಿದ್ದೀವಿ. ಕ್ರಾಸ್ ಗಿಡಕ್ಕೆ ಔಷಧಿ ಹೊಡಿಬೇಕಾಗಿತ್ತು. ಹಾಗಾಗಿ ನಾನು ನಮ್ಮ ಯಜಮಾನ್ರು ಇಬ್ಬರು ಬಂದು ಔಷಧಿ ಹೊಡಿತಾ ಇದ್ದೀವಿ. ನೋಡಿ ನೋಡಿ, ಈ ಗಿಡ ಹತ್ತಿ ಗಿಡ, ಇದರಲ್ಲಿ ಔಷಧಿ ಹೊಡಿಯೋಕೆ ಆಗೋದಿಲ್ಲ. ಆದರೂ ಹೆಂಗೋ ಹಂಗೆ ಮ್ಯಾನೇಜ್ ಮಾಡ್ಕೊಂಡು ಹೊಡಿತಾ ಇದ್ದೀವಿ. ಎಲ್ಲ ಆ ಕಡೆ ಈ ಕಡೆ ಕೊನೆಗಳೆಲ್ಲ ಟಚ್ ಆಗಿ ಸಾಲು ಕೆಳಗಡೆ ಬಿದ್ದಿದ್ದಾವೆ. ಹಾಗಾಗಿ ನಾನು ಪೈಪ್ ಎಳೆದು ಕೊಡ್ತಾ ಇದ್ದೀನಿ, ನಮ್ಮ ಯಜಮಾನ್ರು ಔಷಧಿ ಹೊಡ್ಕೊಂಡ್ ಬರ್ತಾ ಇದ್ದಾರೆ. ಈ ಮಳೆ ಬೇರೆ ಬರ್ತಾ ಇದೆ, ಆದರೂ ಕಾಯಿಗಳನ್ನು ಹುಳ ಕೊರಕಿದಾವೆ ಅಂತ ಕಾಸ್ಟ್ಲಿ ರೇಟ್ ಔಷಧಿನ ಸ್ಪ್ರೇ ಮಾಡ್ತಾ ಇದ್ದೀವಿ. ನೋಡಿ ರೈತರ ಕಷ್ಟ ಏನು ಹೇಳೋದು. ನಮ್ಮ ಥರ ಶ್ರಮ ಯಾರು ಬೀಳೋದಿಲ್ಲ. ಕುತ್ಕೊಂಡು ತಿನ್ನೋರ್ಗೆ ಏನು ಗೊತ್ತು ರೈತರ ಬೆಲೆ ಅಲ್ವಾ? ಬಿಸಿಲೇ ಇರಲಿ, ಮಳೆಯೇ ಬರಲಿ, ಏನೇ ಆಗಲಿ, ಒಟ್ಟಿಗೆ ರೈತರ ಕಷ್ಟಗಳು ಮಾತ್ರ ಎಲ್ಲಿಗೂ ಕೊನೆ ಆಗೋದೇ ಇಲ್ಲ. ಔಷಧಿ ಬೇರೆ ಖಾಲಿಯಾಗಿದೆ. ನಮ್ಮ ಯಜಮಾನ್ರು ನೀರು ನೋಡಿ ಖಾಲಿಯಾಗಿದೆ ಸ್ವಲ್ಪ, ಅದರಲ್ಲಿ ಇನ್ನೂ ಸ್ವಲ್ಪ ಔಷಧಿ ಹಾಕಿ ಇನ್ನೊಂದು ಸ್ವಲ್ಪ ಇದೆ, ಒಂದು ಹತ್ತರಿಂದ ಒಂದು ಹನ್ನೆರಡು ಸಾಲು ಇದ್ದಾವೆ, ಅದಕ್ಕೆ ಔಷಧಿ ಸ್ಪ್ರೇ ಮಾಡಬೇಕು. ನೀರು ತರೋದಕ್ಕೆ ಬಿಂದಿಗೆ ತರೋದಕ್ಕೆ ಹೋಗಿದ್ದಾರೆ, ಅಂದರೆ ಕೊಡ ಅಂತಾರೆ ನಮ್ಮ ಕಡೆ ಎಲ್ಲ, ಬಿಂದಿಗೆ ಅಂತಾರೆ ಹೇಳಿ, ಅದನ್ನು ತರೋದಕ್ಕೆ ಹೋಗಿದ್ದಾರೆ. ನೋಡಿ ಔಷಧಿ ಔಷಧಿ ಖಾಲಿ ಆಗಿದೆ. ಇನ್ನು ಉಳಿದಿರೋ ಸಾಲುಗಳಿಗೆಲ್ಲ ಸ್ಪ್ರೇ ಮಾಡಬೇಕಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ಬೇಕು ಔಷಧಿ. ಒಂದೆರಡು ಬಿಂದಿಗೆ ನೀರು ತರೋದಕ್ಕೆ ಹೋಗಿದ್ದಾರೆ. ತಂದಮೇಲೆ ಒಂದು ಹತ್ತರಿಂದ ಒಂದು ಹನ್ನೆರಡು ಸಾಲು ಏನಿದಾವೋ ಅದಕ್ಕೆ ಔಷಧಿ ಸ್ಪ್ರೇ ಮಾಡಿಬಿಟ್ಟು ಸ್ವಲ್ಪ ಕಳೆ ಕೀಳೋದಿದೆ ಹತ್ತಿ ಗಿಡದ ಬುಡದಲ್ಲಿ. ಈಗ ನೋಡಿ ಇದೆಲ್ಲ ಕಳೆ, ಇದನ್ನೆಲ್ಲ ಕೀಳಬೇಕು. ಕಿತ್ತಾಕಿರೆ ಹತ್ತಿ ಬಿಡಿಸ್ಕೊಳೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಜಾಸ್ತಿ ಈ ಥರ ಕಳೆ ಬಿಟ್ಬಿಟ್ರೆ ರೋಗ ಇಲ್ಲದ ರೋಗ ಬರ್ತವೆ ಹತ್ತಿ ಗಿಡಕ್ಕೆ. ಹಂಗಾಗಿ ಈ ಕಳೆ ಕೀಳನಿ ಅಂತ ಅಂದ್ಕೊಂಡಿದ್ದೀವಿ. ಅವತ್ತು ಔಷಧಿ ಎಲ್ಲ ಸ್ಪ್ರೇ ಮಾಡೋದಾದಮೇಲೆ ಇದೇ ಕೆಲಸನೇ. ಈ ಕೆಲಸ ಮುಗಿಸ್ಕೊಂಡು ಆಮೇಲೆ ಮನೆ ಹತ್ರ ಹೋಗಿ ಏನೇನೋ ಉಳ್ದಿರೋ ಕೆಲಸ ಮಾಡ್ಕೋಬೇಕಷ್ಟೆ.